ಗದಗ ಜಿಲ್ಲಾ ಪೊಲೀಸ್ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆ ಹೊಸ ವರ್ಷದ ಆಚರಣೆಗಳು ಕಾನೂನಿನ ನಿಯಮಗಳಿಗೆ ಒಳಪಟ್ಟು ನಡೆಯಬೇಕು. ಶಾಂತಿ ಸುವ್ಯವಸ್ಥೆ ಸೌಹಾರ್ದತೆ ಮತ್ತು ಅಹಿತಕರ ಘಟನೆಗಳು ಜರುಗದಂತೆ ಮಾನವ ಸಮಾಜಕ್ಕೆ ತೊಂದರೆ ಉಂಟಾಗದಂತೆ ಕ್ರಮವಹಿಸಿ ತಮ್ಮ ಉತ್ತಮ ಉತ್ತರದಾಯಿತ್ವವನ್ನು ತೋರುವುದು ಲಕ್ಷ್ಮೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯಾದ್ಯಂತ ರಾತ್ರಿ ಹತ್ತು ಗಂಟೆಯೊಳಗೆ ಎಲ್ಲ ಅಂಗಡಿ ಮಾಲುಗಳು ಮುಚ್ಚಬೇಕು ಹಾಗೂ ಮಾನವ ಸಮಾಜಕ್ಕೆ ಕಿರಿಕಿರಿಯಾಗುವಂತಹ ಶಬ್ದ ಕರ್ಕಶ ಶಬ್ದಗಳನ್ನ ಮಾಡುವಂತಿಲ್ಲ. ಹೊಸ ವರ್ಷದ ಆಚರಣೆಯು ಹೊಸ ಜೀವನದ ಶೈಲಿಯನ್ನು ಹಾಗೂ ಉತ್ತಮ ಸಾಮಾಜಿಕ ಬಾಂಧವ್ಯವನ್ನು ವೃದ್ಧಿಸುವಂತಿರಬೇಕು. ಮಾದಕ ವಸ್ತು ಸೇವನೆ, ಆಲ್ಕೋಹಾಲ್ ಸೇವನೆ, ದಾಂಧಲೆ ಮಾಡುವ ಹಾಗೂ ಕುಡಿದು ವಾಹನ ಚಲಾಯಿಸುವವರ ಮೇಲೆ ಪೊಲೀಸ್ ಇಲಾಖೆಯು ಸಿಸಿಟಿವಿ ಕ್ಯಾಮೆರಾ ಗಸ್ತು ಪೊಲೀಸ್ ಪೆಟ್ರೋಲಿಂಗ್ ಮೂಲಕ ಕಾನೂನು ಕ್ರಮ ಜರುಗಿಸಲಾಗುವುದು. ನಿನ್ನೆಯಿಂದ ಕಲಿಯೋಣ, ಈ ದಿನ ಬದುಕೋಣ, ನಾಳೆಗೆ ಭರವಸೆ ಇಡೋಣ ಎಂಬ ಕುವೆಂಪುರವರ ಮಾತಿನಂತೆ ಹೊಸ ವರ್ಷದ ಆಚರಣೆಗೆ ಹೊಸ ಕಾನೂನುಗಳಾದ ಬಿಎನ್ಎಸ್ ಬಿ.ಎನ್.ಎಸ್.ಎಸ್ ಹಾಗೂ ಇತರೆ ಕಾನೂನುಗಳನ್ನು ತಮ್ಮ ತೊಂದರೆ ಉಂಟು ಮಾಡದಂತ ಹೊಸ ವರ್ಷ ಆಚರಣೆಯು ಸಾಗಲಿ. ಹೊಸ ವರ್ಷದ ಆಚರಣೆ ಪ್ರಯುಕ್ತ ಸಂಚಾರಕ್ಕೆ ಅಡ್ಡಿಪಡಿಸುವುದಾಗಲಿ, ಸಾರ್ವಜನಿಕ ಆಸ್ತಿ ನಾಶಪಡಿಸುವುದಾಗಲಿ, ಅನಧಿಕೃತವಾಗಿ ಪಾರ್ಟಿ ಹಮ್ಮಿಕೊಳ್ಳುವುದಾಗಲಿ ಯಾವುದೇ ಮುಲಾಜಿಲ್ಲದೆ ನಿಮ್ಮ ಮೇಲೆ ಕಾನೂನು ರೀತಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಕಾನೂನುಗಳನ್ನು ಗೌರವಿಸುವವರನ್ನು ನಾವು ಗೌರವಿಸುತ್ತೇವೆ ಎಂಬ ಮಾತಿನಿಂದ ಹೊಸ ವರ್ಷ ಆಚರಣೆಯು ಸೌಜನ್ಯಯುತವಾಗಲಿ. ಪಿಎಸ್ಐ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆ.